ಸ್ನೇಹಿತರೆ, ಇತ್ತೀಚೆಗೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಆಯುಷ್ ಟಿ ವಿಯವರು ಅಡುಗೆ ಸ್ಪರ್ಧೆಯನ್ನು ಏರ್ಪಡಿಸಿದ್ದರು. ಈ ಸ್ಪರ್ಧೆಗೆ ನಿರ್ಣಾಯಕರಾಗಿ ಮುರಳಿ ಮತ್ತು ಬಂದ ವೀಕ್ಷಕರಿಬ್ಬರನ್ನು ಆಯ್ಕೆ ಮಾಡಿ ನಾವು ಮನೆಯಿಂದಲೇ ತೆಗೆದುಕೊಂಡು ಹೋಗಿದ್ದ ಅಡುಗೆಯ ರುಚಿಯನ್ನು ನೋಡುವುದಾಗಿತ್ತು. ನಾನು ಮನೆಯಿಂದ ಹಲಸಿನಕಾಯಿ ಹಪ್ಪಳ, ಹಲಸಿನ ಹಣ್ಣಿನ ಹಪ್ಪಳ, ಮಾವಿನ ಹಣ್ಣಿನ ಹಪ್ಪಳ, ಹಲಸಿನ ಬೀಜದ ಚಕ್ಕುಲಿ, ಹಲಸಿನ ಬೀಜದ ಉಂಡೆ ಇವೆಲ್ಲವುಗಳನ್ನು ಮಾಡಿ ಕೊಂಡೊಯ್ದಿದ್ದೆ. ಇವೆಲ್ಲವುಗಳ ರುಚಿಯನ್ನು ನೋಡಿ ಮತ್ತು ಮಾಡಿದ ವಿಧಾನವು ಅವರಿಗೆ ಖುಷಿಯಾಗಿ ನನ್ನ ಅಡುಗೆಗೆ ವಿಶೇಷ ಪ್ರಶಸ್ತಿ ಅಂದರೆ ಸ್ಪೆಷಲ್ ಪ್ರೈಸ್ ಅಂತ ಘೋಷಿಸಿ ಬಹುಮಾನವನ್ನು ಕೊಟ್ಟಿದ್ದು ತುಂಬ ಖುಷಿಯಾಗಿತ್ತು. ಆ ವಿಡಿಯೋಗಳನ್ನು ನಿಮ್ಮೊಡನೆಯೂ ಹಂಚಿಕೊಂಡಿದ್ದೆ. ನಾನು ಮಾಡಿದ ಅಡುಗೆಗಳಲ್ಲಿ ಒಂದಾದ ಮಾವಿನ ಹಣ್ಣಿನ ಹಪ್ಪಳವನ್ನು ಮಾಡುವ ವಿಧಾನವನ್ನು ನೋಡೋಣ ಬನ್ನಿ.
ಸ್ನೇಹಿತರೆ, ಈ ಹಣ್ಣನ್ನು ಊರಲ್ಲಿ ಒಬ್ಬರ ಮನೆಯಲ್ಲಿ ಬೆಳೆದಿದ್ದನ್ನು ಕೊಟ್ಟಿದ್ದಾಗಿತ್ತು.
ಹುಳಿ ಮತ್ತು ಸಿಹಿ ಇರುವಂತಹ ಈ ಹಣ್ಣಿನಿಂದ ಹಪ್ಪಳವನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದು ಕಾಟು ಮಾವಿನ ಹಣ್ಣು ಅಥವಾ ಊರ ಮಾವಿನ ಹಣ್ಣು ಅಂತ ಹೇಳೋದು. ಈ ಹಣ್ಣನ್ನು ನಾವು ಈ ರೀತಿಯಾಗಿ ಸಿಪ್ಪೆಯನ್ನು ಬಿಡಿಸಿದರೆ ಸುಲಭವಾಗಿ ರಸವನ್ನು ಹಿಂಡಿ ತೆಗೆಯಬಹುದು. ಇದರಲ್ಲಿ ನಾರಿನ ಅಂಶವು ತುಂಬ ಇರುತ್ತದೆ, ಕತ್ತರಿಸೋಕೆ ಬರುವುದಿಲ್ಲ. ಇದಕ್ಕೆ ನಾವು ಕಾಟು ಮಾವಿನ ಹಣ್ಣು ಅಥವಾ ಊರ ಮಾವಿನ ಹಣ್ಣು ಅಂತ ಕರೆಯೋದು. ಇದು ಬೆಂಗಳೂರಿನಲ್ಲಿ ಸಿಗೋದು ತುಂಬ ಅಪರೂಪ ಅನ್ನಬಹುದು. ಈ ರೀತಿಯಾದ ಹಣ್ಣನ್ನು ನಾವು ರಸವನ್ನು ಈ ರೀತಿಯಾಗಿ ಹಿಂಡಿ ತೆಗೆದರೆ ಸುಲಭವಾಗಿ ನೋಡಿ ರಸವನ್ನು ತೆಗೆಯಬಹುದು. ಈ ಎಲ್ಲ ಹಣ್ಣಿನ ರಸವನ್ನು ತೆಗೆದ ನಂತರ ಇದನ್ನು ಒಂದು ಪಾತ್ರೆಗೆ ಹಾಕಿ ಬಿಸಿ ಮಾಡಲು ಇಡಬೇಕು. ಇದರಲ್ಲಿ ನೀರಿನ ಅಂಶ ಇರೋದರಿಂದ ನಾನಿಲ್ಲಿ ಒಮ್ಮೆ ಬಿಸಿ ಮಾಡಿ ಹಾಕಿದ್ದೀನಿ. ಹಾಗೆಯೇ ಮಾಡಿದರೆ ಬೇರೆ ರೀತಿಯ ರುಚಿಯೂ ಬರುತ್ತದೆ. ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕಿಕೊಳ್ಳಬೇಕು. ನಂತರ ಖಾರಕ್ಕೆ ಸ್ವಲ್ಪ ಒಣಮೆಣಸಿನಕಾಯಿಯ ಪುಡಿಯನ್ನು ಹಾಕಿಕೊಳ್ಳಬೇಕು. ಇದು ಹುಳಿ, ಸಿಹಿ, ಉಪ್ಪು, ಖಾರ ಎಲ್ಲವನ್ನು ಬೆರೆತ ಹಪ್ಪಳವು ವರ್ಷ ಇಟ್ಟರೂ ಹಾಳಾಗದಂತಹ ಹಪ್ಪಳವಾಗಿರುತ್ತದೆ. ಇದನ್ನು ಹಾಗೆಯೇ ತಿನ್ನಬಹುದು. ನೀರಿನ ಅಂಶ ಹೋಗೋ ತನಕ ಈ ರೀತಿಯಾಗಿ ತಳ ಹಿಡಿಯದಂತೆ ನಾವು ಈ ಸೌಟಿನಿಂದ ಕೈಯಾಡಿಸುತ್ತಿರಬೇಕು. ಸ್ವಲ್ಪ ಹೊತ್ತು ಕೈಯಾಡಿಸಿದರೆ ಸಾಕು. ನೀರಿನ ಅಂಶ ಹೋಗೋ ತನಕ ಕೈಯಾಡಿಸಿ ಆರಲು ಬಿಡಬೇಕು. ಆರಿದ ನಂತರ ಒಂದು ಸ್ಟೀಲ್ ಬಟ್ಟಲಿಗೆ ಹಾಕಿ ಇದನ್ನು ಬಿಸಿಲಿನಲ್ಲಿ ಒಣಗಿಸಲು ಇಡಬೇಕು. ನಾನಿಲ್ಲಿ ಸ್ವಲ್ಪ ತೆಳುವಾಗಿ ಹಾಕಿದ್ದೀನಿ. ಈ ರೀತಿಯಾಗಿ ಮಾಡಿದ ಈ ಪ್ಲೇಟನ್ನು ಬಿಸಿಲಿನಲ್ಲಿ ಇಡಬೇಕು.
ನೋಡಿ, ಇದು ಮಾವಿನ ಹಣ್ಣಿನ ಹಪ್ಪಳ.
ಹಪ್ಪಳ ಒಣಗಿಸೋಕೆ ತಗೊಂಡೋಗ್ತಾ ಇದ್ದಿದ್ದು ಹೇಗೆ ಬರುತ್ತೆ ಅಂತ
ಬನ್ನಿ ಹೋಗೋಣ.
ಟೆರೆಸ್ನಲ್ಲಿ ಒಣಗಿಸ್ತಾ ಇರೋದು.
ತುಂಬ ಬಿಸಿಲಿರುವಾಗ ಈ ರೀತಿಯಾಗಿ ಬಟ್ಟಲಿನಲ್ಲಿ ಒಂದೇ ದಿನಕ್ಕೆ ಒಣಗಿ ಬಂದಿದೆ.
ನೋಡಿ, ಒಣಗೋಗಿದೆ. ನಾವು ತಕೊಂಡು ಬಂದ್ವಿ.
ಹ್ಞೂ
ನಾನೀಗ ಇದನ್ನು ಕಟ್ ಮಾಡ್ತೀನಿ. ನೋಡಿ, ಆಯಿತು. ಇವಾಗ
ಒಂದು ಕಡೆಯಿಂದ ಎಬ್ಸ್ಕೊಬರ್ಬೇಕು. ಹ್ಞೂ ನಿಧಾನಕ್ಕೆ ಎಬ್ಸಿದರೆ ಅದೇ ರೌಂಡಾಗಿ ಬರುತ್ತೆ. ಹ್ಞೂ ಎಬ್ಸ್ಕೊತೀನಿ.
ನೋಡಿ.
ಹ್ಞೂ
ನೋಡಿ, ಬರ್ತಾ ಇದೆ, ಆರಾಮಾಗಿ ಬರ್ತಾ ಇದೆ. ಇದು ಸ್ವಲ್ಪ ಸಿಹಿ ಮತ್ತು ಖಾರ ಇರುತ್ತದೆ ನೋಡಿ.
ಹ್ಞೂ.
ನೋಡಿ, ಬಟ್ಟೆ ಥರ ಇದು.
ಈ ಮಾವಿನ ಹಣ್ಣಿನ ಹಪ್ಪಳವನ್ನು ಹಾಗೆಯೇ ತಿನ್ನಬಹುದು, ಹಾಗೆಯೇ ವರ್ಷಗಟ್ಟಲೆ ಇಟ್ಟರೂ ಹಾಳಾಗುವುದಿಲ್ಲ. ನೋಡಿ, ಉಪ್ಪು ಹುಳಿ ಸಿಹಿ ಖಾರ ಬೆರೆತ ಈ ಹಪ್ಪಳವನ್ನು ನೀವು ಒಮ್ಮೆ ಮಾಡಿ ನೋಡಿ. ಈ ರೀತಿಯಾಗಿ ಮಾವಿನ ಹಣ್ಣಿನಿಂದ ಸುಲಭವಾಗಿ ಒಂದೇ ದಿನದಲ್ಲಿ ಹಪ್ಪಳವನ್ನು ಮಾಡಿದ ಈ ವಿಡಿಯೋವು ನಿಮಗೂ ಖುಷಿಯಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಬಹುಮಾನ ಬಂದ ಈ ಎಲ್ಲ ಅಡುಗೆಗಳ ವಿಡಿಯೋವನ್ನು ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ, ಬೇಕಿದ್ದರೆ ಲಿಂಕನ್ನು ಚೆಕ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ಧನ್ಯವಾದಗಳು.